ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪ್ರಯೋಗಿಸಿರುವ ಸಂಪತ್ತಿನ ಮರು ಹಂಚಿಕೆ ಅಸ್ತ್ರ ಕೈಪಡೆಯಲ್ಲಿ ವಿವಾದದ ಕಿಡಿ ಹೊತ್ತಿಸಿದೆ. ತೆರಿಗೆದಾರರು ಹಾಗೂ ದುಡಿಯುವ ವರ್ಗದ ಕಳವಳಕ್ಕೆ ಕಾರಣವಾಗಿರುವ ಈ ಚುನಾವಣಾ ವಾಗ್ದಾನಕ್ಕೆ ಕಾಂಗ್ರೆಸ್ನ ಸಾಗರೋತ್ತರ ಘಟಕದ ಅಧ್ಯಕ್ಷ ಸ್ಯಾಮ್ ಪಿತ್ರೋಡಾ ಹೊಸ ವ್ಯಾಖ್ಯಾನ ನೀಡಿದ್ದಾರೆ. ಅಮೆರಿಕದಲ್ಲಿದ್ದಂತೆ ಭಾರತದಲ್ಲೂ ಕೂಡ ಪಿತ್ರಾರ್ಜಿತ ತೆರಿಗೆ ಹಾಕಬೇಕು. ಮೃತ ವ್ಯಕ್ತಿಯ 55% ಆಸ್ತಿ ಪಡೆದು ಸಂಪತ್ತಿನ ಮರು ಹಂಚಿಕೆಗೆ ಬಳಸಬೇಕೆಂದು ಸಲಹೆ ನೀಡಿದ್ದಾರೆ. ರಾಹುಲ್ ಗಾಂಧಿ ಆಪ್ತನ ಈ ಸಲಹೆ ಕಾಂಗ್ರೆಸ್ನಲ್ಲಿ ಕೋಲಾಹಲ ಎಬ್ಬಿಸಿದ್ರೆ ಬಿಜೆಪಿ ಪ್ರತ್ಯಸ್ತ್ರ ಸಿಕ್ಕಂತಾಗಿದೆ. ಈ ಕುರಿತಾಗಿ ಸಮಗ್ರ ವರದಿಗೆ ಇಂದಿನ ಸಂಚಿಕೆ ಓದಿ. ಲೋಕಸಭೆ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಒಂದು ದಿನ ಬಾಕಿ ಇರುವಂತೆ ರಾಜ್ಯದಲ್ಲಿ IT ಅಧಿಕಾರಿಗಳು ಗರ್ಜಿಸಿದ್ದಾರೆ. ಬೆಂಗಳೂರಿನ 7 ಕಡೆ ಸೇರಿದಂತೆ ರಾಜ್ಯದ 10 ಸ್ಥಳಗಳ ಮೇಲೆ ದಾಳಿ ನಡೆಸಿ 22 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ, ವಜ್ರ ಹಾಗೂ 6 ಕೋಟಿ ನಗದು ವಶಪಡಿಸಿಕೊಂಡಿದೆ. ಎಲ್ಲಿ ದಾಳಿ ಆಯಿತು, ದಾಳಿ ವೇಳೆ ಸಿಕ್ಕ ಮಹತ್ವದ ಸುಳಿವೇನು ಎಂಬ ಡೀಟೇಲ್ ಮಾಹಿತಿಗೆ ಮುಖಪುಟ ನೋಡಿ. ಯಾವ ಧಾಟಿಯಲ್ಲಿ ನಾಡಗೀತೆ ಹಾಡಬೇಕೆಂಬ ಬಗ್ಗೆ ದಶಕಗಳಿಂದ ಮೂಡಿದ್ದ ಜಿಜ್ಞಾಸೆ ವಿವಾದಗಳಿಗೆ ಹೈಕೋರ್ಟ್ ತೆರೆ ಎಳೆದಿದೆ. The Mysuru Ananthaswamy ಸಂಯೋಜಿಸಿದ್ದ ಧಾಟಿಯನ್ನೇ ಅಂತಿಮಗೊಳಿಸಿದೆ. ಜೊತೆಗೆ ನಿರ್ದಿಷ್ಟ ರಾಗ ಸೂಚಿಸಲು ಶಿಕ್ಷಣ ಕಾಯ್ದೆಯಡಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ ಎಂದು ಹೈಕೋರ್ಟ್ ಸ್ಪಷ್ಟಪಡಿಸಿದೆ. ವಿವಾದದ ಬಗ್ಗೆ ನ್ಯಾಯಾಲಯ ಹೇಳಿದ್ದೇನು, ಅರ್ಜಿದಾರರ ಮುಂದಿನ ನಡೆಯೇನು ಎಂಬ ಕುತೂಹಲಕ್ಕೆ ಇಂದಿನ ಸಂಚಿಕೆ ನೋಡಿ. ಬರದಿಂದಾಗಿ ಅಗತ್ಯ ವಸ್ತುಗಳ ಜೊತೆಗೆ ತರಕಾರಿ ಬೆಲೆ ಕೂಡ ಜನರನ್ನ ಸುಡಲಾರಂಭಿಸಿದೆ. ನೀರಿನ ಅಭಾವದಿಂದ ರೈತರು ತರಕಾರಿ ಬೆಳೆಯಲು ಹಿಂದೇಟು ಹಾಕ್ತಾ ಇರುವ ಪರಿಣಾಮ ಮಾರುಕಟ್ಟೆಯಲ್ಲಿ ಭಾರೀ ಬೆಲೆ ಏರಿಕೆ ಕಂಡುಬಂದಿದೆ. 2 ವಾರದ ಹಿಂದೆ ಕೆಜಿಗೆ 80 ರೂಪಾಯಿ ಇದ್ದ ಬೀನ್ಸ್ ದರ ಈಗ 160ರಿಂದ 180 ರೂಪಾಯಿಗೆ ತಲುಪಿದೆ. ಹಸಿಮೆಣಸು, ದೊಣ್ಣೆ ಮೆಣಸು, ದಪ್ಪ ಮೆಣಸು ಕೂಡ ಕೆಜಿಗೆ 120ರಿಂದ 130 ರೂಪಾಯಿ ಆಗಿದೆ. ಉಳಿದ ಎಲ್ಲಾ ತರಕಾರಿ ದರವೂ ಕೂಡ 40ರಿಂದ 80 ರೂಪಾಯಿ ಆಸುಪಾಸಿಗೆ ತಲುಪಿವೆ. ಈ ಸುದ್ದಿ ಒಳಪುಟದಲ್ಲಿದೆ. ವಿಜಯಾನಂದ ಟ್ರಾವೆಲ್ಸ್ ದೇಶದಲ್ಲೇ ಅತಿ ದೊಡ್ಡ ಖಾಸಗಿ ಬಸ್ ಸಂಸ್ಥೆ. ಪ್ರಯಾಣಿಕರು, ಅದರಲ್ಲೂ ಮಹಿಳೆಯರ ಸುರಕ್ಷತೆಗೆ ಮೊದಲ ಆದ್ಯತೆಯನ್ನು ನೀಡುತ್ತದೆ. ಮಂಗಳವಾರ ರಾತ್ರಿ ಹುಬ್ಬಳ್ಳಿಯಿಂದ ಹೈದರಾಬಾದ್ಗೆ ಹೊರಟ ಬಸ್ನಲ್ಲಿ ಕೀಟಲೆ ಮಾಡ್ತಾ ಇದ್ದ ಯುವಕರಿಂದ ಮಹಿಳೆಯನ್ನ ರಕ್ಷಿಸಲಾಗಿದೆ. ಅಷ್ಟೇ ಅಲ್ಲ, ಪುಂಡರನ್ನ ಪೊಲೀಸರ ವಶಕ್ಕೆ ನೀಡಿ ಸೂಕ್ತ ಕಾನೂನು ಕ್ರಮವಾಗುವಂತೆ ನಿಗಾ ವಹಿಸಿದೆ. ಈ ಘಟನೆ ಬಳಿಕ ಪ್ರಯಾಣಿಕರ ಸುರಕ್ಷತೆಗಾಗಿ ಇನ್ನಷ್ಟು ಸುರಕ್ಷತಾ ಕ್ರಮ ಕೈಗೊಳ್ಳಲಾಗಿದೆ. ಈ ಸುದ್ದಿಗಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ಎರಡು ಕೈಗಳಿಲ್ಲದೆ ಮಹಿಳೆಗೆ ಡ್ರೈವಿಂಗ್ ಲೈಸೆನ್ಸ್ ಸಿಗುತ್ತಾ? ಸಿಕ್ಕರೂ ಅವರು ವಾಹನ ಚಲಾಯಿಸುವುದು ಹೇಗೆ? ಕೇರಳದಲ್ಲಿ ಇಂಥದೇ ಪ್ರಕರಣ ಸದ್ದು ಮಾಡ್ತಾ ಇದೆ. 32 ವರ್ಷದ ಮಹಿಳೆ ಎರಡು ಕೈಗಳಿಲ್ಲದಿದ್ದರೂ ಕೂಡ ಡ್ರೈವಿಂಗ್ ಲೈಸೆನ್ಸ್ ಪಡೆದು ಏಷ್ಯಾದ ಮೊದಲ ಮಹಿಳೆ ಎಂಬ ದಾಖಲೆ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಧೈರ್ಯವಾಗಿ ಕಾರನ್ನ ಓಡಿಸಿ ಅಚ್ಚರಿ ಮೂಡಿಸಿದ್ದಾರೆ. ಇದು ಹೇಗೆ ಸಾಧ್ಯ ಅಂತೀರಾ? ಹಾಗಿದ್ರೆ ದೇಶ ವಿದೇಶ ಪುಟ ಓದಿ.
ಇಂದು ಬೆಂಗಳೂರಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಉತ್ಸವ ನಡೆಯಿತು. ಅಣ್ಣವರ 95ನೇ ಜಯಂತ್ಯೋತ್ಸವಕ್ಕಾಗಿ ಅಭಿಮಾನಿಗಳ ಬಳಗವೇ ಕಂಠೀರವ ಸ್ಟುಡಿಯೋಗೆ ಆಗಮಿಸಿತ್ತು. ಸಾವಿರಾರು ಜನರು ರಾಜ್ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸಿ ವಂದಿಸಿದ್ರು. ಅಣ್ಣವರ ಕುಟುಂಬ ಸದಸ್ಯರು ವಿಶೇಷ ಪೂಜೆ ಕೂಡ ಮಾಡಿದ್ರು. ಅಭಿಮಾನಿಗಳಿಗಾಗಿ ಅನ್ನದಾನ ಏರ್ಪಡಿಸಲಾಗಿತ್ತು. ರಕ್ತದಾನ, ನೇತ್ರ ಶಿಬಿರವೂ ಕೂಡ ನಡೆಯಿತು. ಈ ಸುದ್ದಿಗೆ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.